Friends, MGS family ವ್ಲಾಗ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಅವಲಕ್ಕಿ ಚುರುಮುರಿನ ಡ್ರೈ ಫ್ರೂಟ್ಸ್ ಜೊತೆಗೆ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ ಮುಂಚೆ. ಯಾವ ಥರ ಅಂದರೆ ಈ ಥರ, ಅಂದರೆ 10 to 15 minutes ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಈ ಥರ ನಾವು ಇದು ಮಾಡಿದಾಗೆ ಚೆನ್ನಾಗಿ ಸಟ್ ಅಂತ ಕಟ್ಟಾದರೆ ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಇದಕ್ಕೆ ಬೇಕಾಗಿರೋದಂಥದ್ದು ಪುಟಾಣಿ ಇಟ್ಕೊಂಡಿದ್ದೀನಿ, ಶೇಂಗಾ, ಕರಿಬೇವಿದೆ, ಬೆಳ್ಳುಳ್ಳಿಯನ್ನು ಜಜ್ಕೊಂಡಿದ್ದೀನಿ, ಬಾದಾಮು ಹಾಗೆ ಪಿಸ್ತಾ ಇದೆ, ಕಿಸ್ಮಿಸ್. ಓಕೆ, ಇಷ್ಟೆಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿರಿ. ಇವಾಗ ಹುರಿದಿರೋಂಥ ಅವಲಕ್ಕಿನ ಕೆಳಗೆ ಇಳಿಸ್ಕೊತೀನಿ. ಇವಾಗ ನಾನು ಇನ್ನೊಂದು ಕಡಾಯಿಯಲ್ಲಿ ಆಯಿಲನ್ನು ಹಾಕಿಟ್ಕೊಂಡಿದ್ದೀನಿ. ಒಂದೊಂದೇ ನಾವು ಎಣ್ಣೆಯಲ್ಲಿ ಕರ್ಕೊಂಡು ಈಗ ಅವಲಕ್ಕಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋ let ಬಾವು. ಆಯಿಲ್ ಸ್ವಲ್ಪ ಚೆನ್ನಾಗಿ ಗರಂ ಆಗಬೇಕು ಇವಾಗ. ಇಷ್ಟೇ ಅಂತಲ್ಲ, ನೀವು ನಿಮಗಿನ್ನೂ ಏನಾದರೂ ಇದ್ರೂ ಆ್ಯಡ್ ಮಾಡ್ಕೋಬೋದು. ಒಣ ಕೊಬ್ಬರಿ ಅದೆಲ್ಲ. ಆಯಿಲ್ ಗರಂ ಆದ ತಕ್ಷಣ ಒಂದೊಂದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿ ಅವಲಕ್ಕಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಆಯಿಲ್ ಗರಂ ಆಗಿದೆ. ಅದಕ್ಕೆ ಫಸ್ಟು ಒಂದು ಎಲೆ ಹಾಕಿ ನೋಡೋಣ. ಒಂದು ಕರಿಬೇವು ಎಲೆ ಹಾಕ್ತೀನಿ. ಈ ಕರಿಬೇವು ಯೂಸ್ ಮಾಡೋದ್ರಿಂದ ಹೆಲ್ತಿಗೂ ಒಳ್ಳೆಯದು, ಅವಲಕ್ಕಿ ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣುತ್ತೆ, ಕಾಂಬಿನೇಷನ್ನು ಚೆನ್ನಾಗಿರುತ್ತೆ, ಫ್ಲೇವರ್ ಆಗಿರ್ಬೋದು, ನಮಗೆ ಹೆಲ್ತಿನ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಈ ಥರ ಹೇಗೆ ಕಾಣಿಸ್ತಾ ಬಂದಿದೆ.
ಹಾಗೆ ನಾವು ಗರಂ ಗರಂ ಆಗ್ತಾ ಕಲಿಸ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ ಅವಲಕ್ಕಿ ಇನ್ನೂ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ ಅಂತ, ಚೆನ್ನಾಗಿ ಹುರ್ಕೊಂಡಿರೋದ್ರಿಂದ. ಇದು ಆಯಿಲ್ ಗರಂ ಇರೋದ್ರಿಂದ ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ಹಾಗೆ ಹಾಕಿ ಕಲಿಸ್ತಾ ಇರಬೇಕು ಏನೇನು. ಈಗ ನೆಕ್ಸ್ಟು ನಾನು ಬಾದಾಮನ್ನು ಹಾಕ್ತಾಯಿದ್ದೀನಿ. ಇನ್ನು ಜಾಸ್ತಿ ಬೇಡ, ಸ್ವಲ್ಪ ಇದು ಮಾಡಿದ್ರೆ ಸಾಕು. ಯಾಕಂದರೆ ಇದು ಬೇಗ ಕಲರ್ ಚೇಂಜ್ ಆಗೋದ್ರಿಂದ. ಸ್ವಲ್ಪ ಕಲಿಸ್ಬಿಡಿ ಹಾಗೆ. ಇವಾಗ ಶೇಂಗಾ, ಆಯಿಲ್ ಗರಂ ಆಗಿರೋದ್ರಿಂದ ಜಾಸ್ತಿ ಹೊತ್ತೇನು ಇಡೋಕ್ಕೆ ಹೋಗಬೇಡಿ, ಹತ್ಕೊಂಡ್ಬಿಡುತ್ತೆ. ಸ್ವಲ್ಪ ಇದು ಆಗಿದ್ರೆ ಸಾಕು. ಆಯಿಲ್ ಗರಂ ಆಗಿರುತ್ತಲ್ಲ, ಇದು ಬೇಗನೆ ತೆಗೆಯೋದು ಒಳ್ಳೆಯದು. ಇಷ್ಟ ಆಗಿದ್ರೆ ಸಾಕು. ಕೆಲವೊಂದು ಮಕ್ಕಳು ಸ್ವೀಟ್ ತಿಂತಿರಲ್ಲ, ನನ್ನ ಮಗನ ಸ್ವೀಟ್ ಇಷ್ಟಪಡಲ್ಲ, ಅದಕ್ಕೋಸ್ಕರ ಈ ಥರ ಅವಲಕ್ಕಿಯಲ್ಲಿ ನಾವು ಡ್ರೈ ಫ್ರೂಟ್ಸ್ ಯೂಸ್ ಮಾಡೋದ್ರಿಂದ ಅವರಿಗೆ ಒಳ್ಳೆ ವಿಟಮಿನ್ ಸಿಗುತ್ತೆ.
ಇವಾಗ ನಾನು ಈ ಪಿಸ್ತಾನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿ ಇವಾಗ ಉಳಿದಿರೋದು ಪುಟಾಣಿ ಇದೆ. ಇನ್ನು ಒಣ ದ್ರಾಕ್ಷಿನ ಡೈರೆಕ್ಟ್ ಅದೇ ಥರ ಇಲ್ಲಿ ಗರಂ ಇರೋದ್ರಿಂದ ಅದ್ರಲ್ಲಿ ಹಾಗೆ ಹಾಕ್ತಿದ್ದೀನಿ ನಾನು. ಅದು ಎಣ್ಣೆಲಾದರೆ ಜಲ್ದಿ ಇದು ಆಗಿಬಿಡುತ್ತೆ. ಸುಮ್ಮನೆ ನಾವು ಕೊನೆಯಲ್ಲಿ ಮಿಕ್ಸ್ ಮಾಡಿಕೊಂಡ್ರು ನಡೆಯುತ್ತೆ ಇದು. ಪುಟಾಣಿಯನ್ನು ಆಯಿಲಲ್ಲಿ ಹಾಕ್ತೀನಿ. ಇಲ್ಲ ಅಂತಂದರೆ ಕೊನೆಯಲ್ಲಿ ನಾವು ಎಷ್ಟು ಖಾರ, ಉಪ್ಪು, ಅರಿಶಿಣ ಮಿಕ್ಸ್ ಮಾಡಿಕೊಂಡು ಆಯಿಲೇನು ಉಳಿದಿರುತ್ತಲ್ಲ ಅದನ್ನು ಇದರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಕಲರ್ನು ಚೆನ್ನಾಗಿ ಬರುತ್ತೆ. ಆಯಿಲು ಕಡಿಮೆ ಇರುತ್ತೆ, ಹೆಲ್ದಿನೂ ಆಗಿರುತ್ತೆ ತಿನ್ನೋಕ್ಕೆ. ಸ್ವೀಟ್ ಇಷ್ಟಪಡದೇ ಇರೋರಿಗೆ ತುಂಬಾ ಒಳ್ಳೆಯದು.
ಫ್ರೆಂಡ್ಸ್, ಎಕ್ಸ್ಟ್ರಾ ಇರೋ ಆಯಿಲನ್ನು ನಾನು ಈ ಕಡೆ ತೆಕ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕನ್ಸುತ್ತೆ ಅಷ್ಟನ್ನು ಇದು ಮಾಡಿ. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ ನಾನು, ಆಲ್ರೆಡಿ ಆಯಿಲ್ ಗರಂ ಇದೆ ಅಲ್ವಾ. ಇವಾಗ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲನ ಉಪ್ಪು, ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ನಾವು ಅವಲಕ್ಕಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಹಾಕಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೋಬೇಕು. ಇದು ರೆಡಿ ಆಯಿತು. ಇವಾಗ ಬೇಕಿದ್ರೆ ಈ ಥರ ಮಿಕ್ಸರನ್ನು ನೀವು ಯೂಸ್ ಮಾಡ್ಕೋಬೋದು. ಆಪ್ಷನ್ ಅದು ನಿಮಗಿಷ್ಟ ಇದ್ದರೆ ಮಾಡ್ಕೊಳ್ಳಿ. ಅಷ್ಟೇ ಚೆನ್ನಾಗಿ.
ಇದು ಇದ್ರಾಗ ಹಾಕ್ತಿ? ಹಾ, ಅಕ್ಕ ಮಾಡಿರಲ್ಲ.
ನೋಡಿ ಫ್ರೆಂಡ್ಸ್.